ಗ್ರಾಫೈಟ್ ಬಳಸ್ತೀರಾ ಇದನ್ನ ನೀವು ದಿನ? ಎಲ್ಲಿ ಬಳಸ್ತೀರಿ? ಪೆನ್ಸಿಲ್ನಲ್ಲಿ ಬಳಸ್ತೀರಿ ಅಲ್ವಾ? ಸೀಸದ ಕಡ್ಡಿ ಅಂತೇಳಿ ಕರಿತೀರಿ. ಅದರಲ್ಲಿ ಇರುವಂತದ್ದು ಏನಿದು? ಗ್ರಾಫೈಟ್. ಇದು ಕಾರ್ಬನ್. ಅರ್ಥ ಆಗ್ತಿದೆನಾ? ಇದು ಲೋಹ ಆಗಿದ್ರೆ ಕರೆಂಟ್ನ ಪಾಸ್ ಮಾಡ್ಬೇಕಾಗಿತ್ತು. ಆದ್ರೆ ಇದು ಲೋಹ ಅಲ್ಲ ಅಲ್ವಾ? ಹಾಗಾದ್ರೂ ಕೂಡ ಇದು ಕರೆಂಟ್ ಪಾಸ್ ಮಾಡುತ್ತೋ ಇಲ್ಲ ಗೊತ್ತಾ ನಿಮಗೆ? ಇಲ್ಲ. ಹೋದ ವರ್ಷ ನೀವು ಒಂದಿಬ್ರು ಪ್ರಯೋಗ ಮಾಡಿದ್ರಿ, ಹಾಗಾಗಿ ಗೊತ್ತಿದೆ. ಇವತ್ತು ನೋಡೋಣ ನಾವು. ಇದೇ ಗ್ರಾಫೈಟ್ನ ಸರಳ ವಿದ್ಯುನ್ಮಂಡಲ ನಾವೇನನ್ನ ತಯಾರಿಸಿದೀವಿ, ಆ ಸರಳ ವಿದ್ಯುನ್ಮಂಡಲಕ್ಕೆ ಗ್ರಾಫೈಟ್ನ ಕೂಡ ಒಂದು ವಾಹಕವಾಗಿ ಬಳಸಿದ್ದೀನಿ. ಇದು ಕರೆಂಟ್ ಹರಿಯೋದಾದ್ರೆ ಬಲ್ಬ್ ಏನಾಗಬೇಕು? ಹತ್ತಬೇಕು. ಗ್ರಾಫೈಟ್ ಕರೆಂಟ್ ಹರಿಯ ಬಿಡಲ್ಲ ಅಥವಾ ಅವಾಹಕ ಆದ್ರೆ ಅದು ಏನಾಗಲ್ಲ? ಬಲ್ಬ್ ಹತ್ತಲ್ಲ. ಟ್ರೈ ಮಾಡೋಣ. ಸೊ ಗ್ರಾಫೈಟ್ ವಾಹಕನ ಅವಾಹಕನೋ? Very good. ನೋಡಿ, ನಮಗೆ ಸುಲಭವಾಗಿ ಗೊತ್ತಾಯ್ತು. ಈಗ ಏನಾಗ್ತಾ ಇದೆ? ಸುಲಭವಾಗಿ ಬಲ್ಬ್ ಆಗ್ತಿದೆ, ಗ್ಲೋ ಆಗ್ತಿದೆನಾ? ನೋಡಿ, ಆಗ್ಲೇ ನಾವು ರೋಧಕವನ್ನ ಹಚ್ಚಿದ್ವಿ, ಇವಾಗ ಏನ್ ಹಚ್ಚಿದೀವಿ ನಾವು? ಗ್ರಾಫೈಟ್ ಹಚ್ಚಿದೀವಿ. ಆದ್ರೂ ಕೂಡ ಇದು ಏನಾಗ್ತಾ ಇದೆ? ಸುಲಭವಾಗಿ ಹತ್ತುತ್ತಾ ಇದೆ, ಗ್ಲೋ ಆಗ್ತಾ ಇದೆ. ಹಾಗಾದ್ರೆ ಗ್ರಾಫೈಟ್ ಕೂಡ ಒಂದು ಉತ್ತಮ. ಅರ್ಥ ಆಯ್ತಾ ಮಕ್ಕಳೇ?